ಸರ್, ನಿಮಗೆ ಸೂಪರ್ ಫ್ಯಾನ್ಸ್ ಇದ್ದಾರೆ ನೋಡಿ. ಮೇಡಮ್ ಸ್ವಲ್ಪ ಕಮ್ಮಿ ಫ್ಯಾನ್ಸ್ ಇದ್ದಾರೆ ಅನ್ಸುತ್ತೆ. You have the whole house for you.
ಇಲ್ಲ, ಇಲ್ಲ, ಇಲ್ಲ. ಇಲ್ಲ, ಅವ್ರಿಗೆ ಅದಕ್ಕೆ ನಾನೇ ಅವ್ರ ಫ್ಯಾನ್ ಅಲ್ವಾ?
ಅಲ್ವಾ?
ಎಲ್ರಿಗೂ ನಮಸ್ಕಾರ.
ಸೊ ಹೇಗನ್ಸ್ತಾ ಇದೆ ನಮ್ಮ ಲವ್ ಮಾಕ್ಟೇಲ್ ಜೋಡಿನ ರಿಯಲ್ ಆಗಿ ನೋಡಕ್ಕೆ? ಚಪ್ಪಾಳೆ ಶಿಳ್ಳೆ. ಸೂಪರ್. ಸರ್, ಹೇಗನ್ಸ್ತಾ ಇದೆ ಬ್ರ್ಯಾಂಡ್ ಅಂಬಾಸಿಡರ್ಸ್ ಆಗಿ?
ತುಂಬ ಖುಷಿ ಆಗ್ತಿದೆ and thank you so much ನಮ್ಮನ್ನ ಸೆಲೆಕ್ಟ್ ಮಾಡಿರೋದು. ಫೈನಾನ್ಷಿಯಲ್ ಕಮಿಟ್ಮೆಂಟ್ ಅನ್ನೋದು ತುಂಬ ಮುಖ್ಯ. ಅಂದರೆ ಸಂಪಾದನೆ ಮಾಡೋದು ಎಲ್ಲರೂ ಮಾಡ್ತೀವಿ, ಬಟ್ ಆ ಸಂಪ ಇವತ್ತು ಸಂ ಮಾಡಿರೋ ಸಂಪಾದನೆನ ಇನ್ನು ಐದು ವರ್ಷ ಆಗಲಿ ಅಥವಾ ಒಂದು ಹತ್ತು ವರ್ಷ ಆದಮೇಲೆ ನಮ್ಮ ಕೈ ಇರುತ್ತೋ ಇರಲ್ವೋ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ನಮ್ಮ ತಂದೆ ಯಾವಾಗಲೂ ಹೇಳ್ತಿರ್ತಾರೆ, ನೂರು ರೂಪಾಯಿ ದುಡಿ, ಅದರಲ್ಲಿ ಎಂಬತ್ತು ರೂಪಾಯಿ ಖರ್ಚು ಮಾಡು ಪರವಾಗಿಲ್ಲ, ಇಪ್ಪತ್ತು ರೂಪಾಯಿ ಎತ್ತಿಡು ನಂದಲ್ಲ ಅಂತ. ಯಾಕಂದರೆ ಯಾವತ್ತೋ ಒಂದಿನ ಬೇಕಾಗುತ್ತೆ ಅಂತ ಯಾವಾಗಲೂ ಹೇಳ್ತಾರೆ. ಸೊ ಆ ಅಂದರೆ ಆ ಸೇವಿಂಗ್ಸ್ ತುಂಬ ಇಂಪಾರ್ಟೆಂಟ್ ಮನುಷ್ಯನಿಗೆ. ಸೊ ಸೊ ಕೊಡಚಾದ್ರಿ ಬಂದಾಗ ನನಗೆ ಅದೇ ಅಂದ್ಕೊಂಡಿದ್ದು, ಅಂದರೆ ಅದು ಇವಾಗ ರೈತರುಗಳಿಗಾಗ್ಬೋದು ಅಥವಾ ಗ್ರಾಮೀಣ ವರ್ಗದಲ್ಲಾಗ್ಬೋದು. ಸೊ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಈಗ ಏನು ತುಂಬ ಫೇಮಸ್ ಆಗಿ ತುಂಬ ತುಂಬ ಪಾಪ್ಯುಲರ್ ಆಗಿ ಹೋಗ್ತಾ ಇದೆ ಆ ಕಡೆ ಎಲ್ಲ. ಸೊ ಪ್ಲಸ್ ನಂಬರ್ ಒನ್ ಕರ್ನಾಟಕದಲ್ಲಿ. ತುಂಬ ಖುಷಿ ಆಗುತ್ತೆ ಈ ಥರದೊಂದು ಕಂಪ್ನಿಗೆ ನಾವು ಎಂಡೋರ್ಸ್ ಮಾಡ್ತಾ ಇರೋದು. And thank you so much sir ನಮ್ಮನ್ನ ಸೆಲೆಕ್ಟ್ ಮಾಡಿದ್ದಕ್ಕೆ. ಸೊ ಜರ್ನಿ ಈಗ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹೀಗೆ ಲಾಂಗ್ ಲಾಂಗ್ ವೇ ಹೋಗೋಣ. Thank you, thank you so much ನಮ್ಮ ಕರೆಸಿದ್ದಕ್ಕೆ.
Thank you.
Meet ಮಾಡಿದ್ದು, ಇವತ್ತೇ ಮೀಟ್ ಮಾಡಿದ್ದು. ಅದಕ್ಕಿಂತ ಮುಂಚೆ P R head Sudarshan sir ಅವರು ನಿಮ್ಮಷ್ಟು ನಿಮ್ಮ ಬಗ್ಗೆ ಬಹಳಷ್ಟು ಹೇಳಿದ್ರು, ಇವತ್ತೇ ಮೀಟ್ ಮಾಡೋಕ್ಕೆ ಸಿಕ್ತು. Firstly I would like to congratulate Parashuram ಅವ್ರಿಗೆ, ಯಾಕೆಂದರೆ ಒಂದು ಸಂಸ್ಥೆನ ಹದಿನೆಂಟು ವರ್ಷ ಇಲ್ಲಿವರೆಗೂ ಅದು ಇಷ್ಟು ಸಕ್ಸಸ್ಫುಲ್ ಆಗಿ ತೊಗೊಂಬರೋದು ಒಂದು ಚಿಕ್ಕ ವಿಚಾರ ಅಲ್ಲ. ಅವರ ಕಮಿಟ್ಮೆಂಟ್ ಈ ಸಂಸ್ಥೆನ ಇಲ್ಲಿವರೆಗೂ ತೊಗೊಂಬಂದಿದೆ. ಆ್ಯಂಡ್ ಆಲ್ಸೋ ಫಿನಾನ್ಷಿಯಲ್ ಕಮಿಟ್ಮೆಂಟ್ ಬಹಳ ಮುಖ್ಯ ಆಗುತ್ತೆ ಸರ್. ಆ್ಯಂಡ್ ಜನಗಳ ಟ್ರಸ್ಟ್, ನಂಬಿಕೆ ಅನ್ನೋದು ಮುಖ್ಯ. ಅದನ್ನು ಉಳಿಸ್ಕೊಳ್ಳೋದು ಬಹಳ ಕಷ್ಟಕರವಾದ ಕೆಲಸ ಅಂತ ಅನ್ಸುತ್ತೆ. ಅದನ್ನು ಅವ್ರು ಮಾಡ್ಕೊಂಬಂದಿರ್ತಾರೆ. And also I think you have a great team sir. ಅದಿಲ್ದಲೇ ಇದು ಸಾಧ್ಯ ಆಗ್ತಿರ್ಲಿಲ್ಲ. ಆ್ಯಂಡ್ ಈ ಚಿಟ್ ಕಂಪನಿ ಮಹಿಳೆಯರನ್ನ ಎಂಪ್ಲಾಯ್ ಮಾಡ್ಕೊಂಡಿದ್ದಾರೆ ಅಂತ ನನಗೆ ಕೇಳಿ ಬಹಳ ಖುಷಿ ಆಯಿತು. ಯಾಕೆಂದರೆ ಹೆಣ್ಮಕ್ಳು ಸ್ವಾ ಸ್ವಾವಲಂಬಿಗಳಾಗಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಬೇಕು. ಸೊ ಅವ್ರಿಗೆ ಎಂಪ್ಲಾಯ್ಮೆಂಟ್ ಕೊಡ್ತಾರೆ ಅನ್ನೋದು ಒಂದು ಬಹಳ ಖುಷಿ ಕೊಡುವಂಥ ವಿಚಾರ. ಸೊ ಹಾಗಾಗಿ ನಿಮ್ಮ ಇಷ್ಟು ಜನರ ನಮಗೆ ಗಳಿಸಿರೋದೇ ಅವರ ದೊಡ್ಡ ಅಚೀವ್ಮೆಂಟ್ ಸರ್. ನಿಮ್ಮ ಸಂಸ್ಥೆ ಹೀಗೆ ಬೆಳೀತಾ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್. ನನಗೆ ಕೃಷ್ಣ ಅವ್ರಿಗೆ ಬಹಳ ಖುಷಿಯಾಗಿದೆ. We are associated with this company as brand ambassadors ಈ ವರ್ಷ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್. ಯಾಕೆಂದರೆ ಯಾಕೆಂದರೆ ವರ್ಷಗಳ ಕಮಿಟ್ಮೆಂಟ್ ಇಟ್ಕೊಂಡು ಮುಂದೆ ಬರೋದು ಎಷ್ಟು ಕಷ್ಟ ಅಂತ ನಮಗೆ ಗೊತ್ತು. ಅಷ್ಟೇ ಅವರು ಕೂಡ ಕಷ್ಟಪಟ್ಟು ಇಷ್ಟಪಟ್ಟು ಇಲ್ಲಿಗೆ ಇವತ್ತು ಬಂದು ನಿಂತಿರೋದು ಒಂದು ಬಹಳ ದೊಡ್ಡ ಯಶಸ್ಸು. Congratulation sir and all the very best. Thank you so much.